ಇತ್ತೀಚೆಗೆ ನಾಗಮಂಗಲ ತಾಲೂಕಿನ ಕಾಂಗ್ರೆಸ್ ಮತ್ತು ಜೆಡಿಎಸ್ ನಡುವಿನ ವಾಕ್ ಸಮರದ ಸಂಘರ್ಷ ತಾರಕಕ್ಕೇರಿದ್ದು, ತೀರಾ ವೈಯಕ್ತಿಕ ನಿಂದನೆಗಿಳಿದಿದ್ದು, ಮುಂದೆ ಇದು ಎತ್ತ ಸಾಗುವುದೆಂದು ಕಾದು ನೋಡಬೇಕಾಗಿದೆ. ಏಕೆಂದರೆ ಕಳೆದ 2 ದಿನಗಳ ಹಿಂದೆ ಚನ್ನಪ್ಪ ಮತ್ತು ಟಿಡಿ ಶ್ರೀನಿವಾಸ್ ರವರುಗಳು ರಾಜೇಶ್ ಟೀ ಕಾಫಿ ಸರಬರಾಜು ಮಾಡುತ್ತಿದ್ದರೆಂದು ಹೇಳಿದ್ದು, ಇಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಾಜೇಶ್ 2 ಕ್ವಾರ್ಟರ್ ಎಣ್ಣೆ ಕೊಡಿಸಿದರೆ ಸರಿ ಹೋಗುತ್ತೆ ಎಂದು ಹೇಳಿಕೆ ನೀಡಿದ್ದಾರೆ. ಇದರಿಂದ ಆರೋಪ ಪ್ರತ್ಯಾರೋಪಗಳು ಸದ್ಯದ ಮಟ್ಟಿಗೆ ನಿಲ್ಲುವ ಲಕ್ಷಣಗಳು ಕಾಣುತ್ತಿಲ್ಲ. ಕಾಂಗ್ರೆಸ್ ಕಚೇರಿಯಲ್ಲಿ ಮನ್ಮುಲ್ ಮಾಜಿ ನಿರ್ದೇಶಕ ನರಸಿಂಹಮೂರ್ತಿ, ಕಾಂಗ್ರೆಸ್ ಯುವ ಮುಖಂಡ ಶರತ್ ರವರನ್ನು ಕೂರಿಸಿಕೊಂಡು ಟಿಡಿ ಶ್ರೀನಿವಾಸ್ ಮತ್ತು ಚನ್ನಪ್ಪರವರನ್ನು ತೀವ್ರ ತರಾಟೆಗೆ ತೆಗೆದುಕೊಂಡು ಅವರು ಮಾಜಿ ಶಾಸಕ ಸುರೇಶ್ ಗೌಡ, ಸಚಿವ ಚಲುವರಾಯಸ್ವಾಮಿ ಅವರನ್ನು ಏಕವಚನದಲ್ಲಿ ಸಂಬೋಧಿಸುವುದು ಸರಿಯೇ ಎಂದು ಪ್ರಶ್ನಿಸಿ, ನಾನು ಕೃಷಿಕ ಸಮಾಜದಿಂದ ಬಂದವನು, ನಾನು ರಾಜ್ಯದ 50,000 ಜನರಿಗೆ ಮುಖಂಡ, ಮೈಸೂರು ಚಾಮರಾಜನಗರ ಜಿಲ್ಲೆಗಳ ಜನರಿಂದ ನಾನು ಆಯ್ಕೆಯಾಗಿದ್ದು, ನನಗೆ ಸರ್ಕಾರ ಮುಖ್ಯಮಂತ್ರಿಯವರ ಬಗ್ಗೆಯೂ ಮಾತನಾಡುವ ಹಕ್ಕಿದೆ. ಎಂಎಲ್ಸಿ ಶಾಸಕನೂ ಅಲ್ಲದ ನಿಖಿಲ್ ಕುಮಾರಸ್ವಾಮಿ ಎಲ್ಲರ ಬಗ್ಗೆ ಮಾತನಾಡಬಹುದು, ಇದು ಪ್ರಜಾಪ್ರಭುತ್ವ ರಾಷ್ಟ್ರ, ಎಲ್ಲರನ್ನು ಪ್ರಶ್ನೆ ಮಾಡುವ ಹಕ್ಕಿದೆ. ಜೆಡಿಎಸ್ ಅಧ್ಯಕ್ಷ ಚನ್ನಪ್ಪ ಹೇಳಿ ಕೇಳಿ ಬಿಸ್ನೆಸ್ ಮೆನ್, ಅವರಿಗೆ ಲಂಚ ಕೊಟ್ಟು ಲಂಚ ತಗೊಂಡು ಅಭ್ಯಾಸವಿದೆ, ಅವರೊಬ್ಬ ಬ್ರೋಕರ್ ಎಂದು ಹಿಗ್ಗಾಮುಗ್ಗಾ ಮಾತಿನ ಚಾಟಿ ಬೀಸಿದ್ದು, ಮಾತನಾಡುವ ಭರದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಟಿಡಿ ಶ್ರೀನಿವಾಸ್ ರವರನ್ನು 2 ಕ್ವಾರ್ಟರ್ ಕೊಡಿಸಿಲ್ಲ, ಅದಕ್ಕೆ ಹಾಗೆ ಮಾತಾಡ್ತಾನೆ, ಜೊತೆಗೆ ಬೆಳಿಗ್ಗೆ ಯಾರ ಜೊತೆ ಇರ್ತಾನೆ, ರಾತ್ರಿ ಯಾರ ಜೊತೆ ಇರ್ತಾನೆ ಅಂತ ನಮಗೆ ಗೊತ್ತು, ನಾನು ಸಹ ತಾಲೂಕು ಪಂಚಾಯಿತಿ ಸದಸ್ಯನಾಗಿದ್ದು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಹೇಗೆ ಮಾತನಾಡಬೇಕು ಅಂತ ಗೊತ್ತು, ಬೇರೆಯವರಿಂದ ಕಲಿಯಬೇಕಾದ ಅವಶ್ಯಕತೆ ಇಲ್ಲ ಎಂದು ಜರಿದಿದ್ದಾರೆ.
ಅಧ್ಯಕ್ಷರಾದಂಥ ಚೆನ್ನಪ್ಪನವರು ಒಂದು ಪ್ರೆಸ್ನಲ್ಲಿ ಹೇಳಿದ್ದಾರೆ, ರಾಜೇಶ್ ಅವರು ಹಿಂಗೆ ಮಾತಾಡಿದ್ರೆ ಹಂಗೆ ಮಾತಾಡಬೇಕು, ಹಿಂಗೆ ಮಾತಾಡಬೇಕು. ಅವರ ಸಲಹೆಯನ್ನು ತಗೊಳ್ಳೋದಕ್ಕೆ ನಾನು ಸಂಪೂರ್ಣವಾಗಿ ಸಿದ್ಧನಿದ್ದೇನೆ. ಆದರೆ ಚೆನ್ನಪ್ಪನವರು ಮಾತನಾಡುವ ಕತ್ತಲ್ಲಿ, ಪದದಲ್ಲಿ, ಅವರ ಗಾಂಭೀರ್ಯತೆಯಲ್ಲಿ ಒಂದು ದೌರ್ಜನ್ಯನೇ ಕಾಣುತ್ತೆ ಅಲ್ಲಿ ಪ್ರಶ್ನೆಯಲ್ಲಿ. ಆದರೆ ನಾನು ಒಂದನ್ನು ಅವರು ನೇರವಾಗಿ ಪ್ರಶ್ನೆಯನ್ನು ಮಾಡ್ತೀನಿ. ನಾನು 50,000 ಜನರ ಪ್ರತಿನಿಧಿ, ಅವ್ರು ಚೆನ್ನಪ್ಪನ ಗೊತ್ತಿದ್ದೋ ಇಲ್ವೋ ಗೊತ್ತಿಲ್ಲ. ನಾನು ಮೈಸೂರಿಂದ ರೈತ ಉತ್ಪನ್ನ ಕಂಪನಿಯ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀನಿ. ಚಾಮರಾಜನಗರ, ಮಂಡ್ಯ, ಮೈಸೂರು ಜಿಲ್ಲೆಯಿಂದ 50,000 ಜನ ನನ್ನನ್ನು ಪ್ರತಿನಿಧಿಯನ್ನು ಮಾಡಿದ್ದಾರೆ. ಸ್ಟೇಟ್ ಡೈರೆಕ್ಟರ್ ಇದ್ದೀನಿ. ವಿಧಾನಸೌಧಕ್ಕೆ ನಾನು ಕಾರ್ ತೊಗೊಂಡೋದ್ರೆ ಡೈರೆಕ್ಟ್ ಬಿಡ್ತಾರೆ, ವಿಧಾನಸೌಧಕ್ಕೆ ನನ್ನ ಬಿಡ್ತಾರೆ. ಆದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾನು ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. ಒಬ್ಬ ಸಾಮಾನ್ಯ ಮೋದಿಯನ್ನು ಪ್ರಶ್ನೆ ಮಾಡ್ಬೋದು, ರಾಹುಲ್ ಗಾಂಧಿಯನ್ನು ಪ್ರಶ್ನೆ ಮಾಡ್ಬೋದು, ಮತ್ತು ನಮ್ಮ ಸಿದ್ದರಾಮಯ್ಯನವರನ್ನ ಪ್ರಶ್ನೆ ಮಾಡ್ಬೋದು, ಒಬ್ಬ ಸಾಮಾನ್ಯ ಪ್ರಜೆನೂ ಸುಧಾ. ಇಲ್ಲ ರಾಜೇಶ್ ಅವರು ಅವ್ರು ಯಾರನ್ನೂ ಪ್ರಶ್ನೆ ಮಾಡೋ ಹಕ್ಕೇ ಇಲ್ಲ ಅಂತ ಮಾತಾಡ್ತಾ ಇರೋ ಚೆನ್ನಪ್ಪನಿಗೆ ಕಾರ್ಯಾಂಗ, ನ್ಯಾಯಾಂಗ, ಮತ್ತು ಶಾಸಕಾಂಗ ಇದೆ ಅನ್ನೋ ಜ್ಞಾಪಕ ಇಲ್ವೋ ಗೊತ್ತಿಲ್ಲ. ಅವ್ರಿಗಿರುವ ಅರಿವಿದ್ರೆ ನಿಖಿಲ್ ಕುಮಾರಸ್ವಾಮಿ ಈಗೇನು ಗ್ರಾಮ ಪಂಚಾಯತ್ ಮೆಂಬರ್ ಅಲ್ಲ, MP ಅಲ್ಲ, MLA ಅಲ್ಲ. ಅವನು ದೇವೇಗೌಡರ ಮೊಮ್ಮಗ ಅನ್ನೋ ಒಂದೇ ಒಂದು ಕಾರಣಕ್ಕೆ, ಕುಮಾರಸ್ವಾಮಿಯ ಮಗ ಅನ್ನೋ ಒಂದು ಕಾರಣಕ್ಕೆ ಅವನು ರಾಜ್ಯ ಸರ್ಕಾರವನ್ನು ಟೀಕೆ ಮಾಡ್ಬೋದು, ಮತ್ತು DK ಶಿವಕುಮಾರನ್ನ ಟೀಕೆ ಮಾಡ್ಬೋದು, ಚಲುವರಾಯಸ್ವಾಮಿಯನ್ನು ಟೀಕೆ ಮಾಡ್ಬೋದು. ಅವನೇನು ಅಲ್ಲ. ನಾನಾದರೂ ಒಂದ್ಸಲಿ ತಾಲೂಕ್ ಪಂಚಾಯಿತಿಯ ಸದಸ್ಯನಾಗಿದ್ದೀನಿ, ರಾಷ್ಟ್ರೀಯ ಚಿಹ್ನೆ ಅಡಿಯಲ್ಲಿ ತಾಲೂಕ್ ಪಂಚಾಯತ್ ಸದಸ್ಯನಾಗಿದ್ದೀನಿ. ಮತ್ತು 30 ವರ್ಷಗಳ ಕಾಲ ನಾನು ಕೋಆಪರೇಟಿವ್ ಆ್ಯಕ್ಟಲ್ಲಿದ್ದೀನಿ. ಸರಿಯಾಗಿ ಚೆನ್ನಪ್ಪನಿಗೆ ಗೊತ್ತಿರೋದೋ ಗೊತ್ತಿಲ್ವೋ ತಿಳ್ಕೊಬೇಕಾಗಿದೆ. ಯಾಕೆಂದರೆ ಆ ಒಂದು ಪರಿಸ್ಥಿತಿ ಹಿಂಗೆ ಮಾತಾಡಬೇಕು, ಹೀಗೆ ಮಾತಾಡಬೇಕು ಅಂತ ಹೇಳ್ಕೊಡುವಷ್ಟು ಕೀಳುಮಟ್ಟದ ವ್ಯಕ್ತಿ ನಾನಲ್ಲ, ಸ್ವಾಭಿಮಾನಿ ನಾನು. ಅವರು ಮಾತನಾಡುವುದ್ರು ಅವರಲ್ಲಿ ಸುರೇಶ್ ಗೌಡಂಗೆ ಹೇಳ್ಕೊಡ್ಬೇಕಾಯಿತು. ಅವನು ಚಲುವರಾಯಸ್ವಾಮಿಯವರನ್ನ ಏಕವಚನದಲ್ಲಿ ಮಾತನಾಡಿಸ್ತಾನೆ, ಏಕವಚನದಲ್ಲಿ. ಅವರು ಬಹುವಚನದಲ್ಲಿ ಮಾತಾಡ್ತಾರೆ, ನಾನು ಬಹುವಚನದಲ್ಲಿ ಮಾತಾಡಿಸ್ತೀನಿ. ಅವರು ಏಕವಚನದಲ್ಲಿ ಮಾತಾಡ್ತಾರೆ, ನಾನು ಅದಕ್ಕೆ ಏಕವಚನದಲ್ಲಿ ಮಾತಾಡ್ತೀನಿ. ಅದಕ್ಕೇನು ತಪ್ಪಿದೆ? ಅವರು ಹಾಕೊಟ್ಟ ದಾರಿಲೇ ಬರ್ತೀನಿ ಅಂತಾರೆ. ಅವ್ರು ಅಲ್ಲೇ ಈಗ ಅಲ್ಲೇ ನಾವು 2028 ನಾವು ಗೆದ್ದಿದ್ದೀವಿ ಮಿನಿಸ್ಟ್ರು ಅಂತ ಯಾವ ಆಧಾರದ ಮೇಲೆ ಹೇಳ್ತಾರೆ? ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ತಪ್ಪು ಮಾಹಿತಿ ಹೋಗಲ್ವಾ? ನಾವು ಇದ್ದೀವಿ, ಬೇಕಾದ್ರೆ ಅವರು ಟೀಕೆ ಮಾಡಲಿ ನಮ್ಮನ್ನು, ಇಂಥ ಕೆಲಸ ಮಾಡಲಿ ಅಂತ. ಲಂಚ ತಗೋ ಕೊಡೋನೇ ಚೆನ್ನಪ್ಪ. ನನ್ನ ಆಫೀಸಲ್ಲಿ ನಾನೇ ಕಣ್ಣಾರ ನೋಡಿದ್ದೀನಿ. ಚೆನ್ನಪ್ಪನಾದ್ರೂ ಲೆವೆಟ್ ಮಾಡಬೇಕು, ಬಿಸ್ನೆಸ್ ಮಾಡಬೇಕು, ಬೆಂಗಳೂರು ಬಿಸ್ನೆಸ್ ಮಾಡಬೇಕು. ಅವನು ಲಂಚ ಕೊಟ್ಟು ಅಭ್ಯಾಸ ಇದೆ. ನಾವು ಲಂಚ ತಿನ್ನೋರು ಅಲ್ಲ, ಲಂಚ ಕೊಡಿ ಅಂತ ಪ್ರೇರಣೆ ಮಾಡಲ್ಲ. ಲಂಚ ಯಾರು ತಗೋತಾ ಇದ್ರೆ ಹೋಗಿ ಕೇಳಿ ತಾಲೂಕು ಆಫೀಸಲ್ಲಿ, ಅವ್ರಿಗೂ ರೈಟ್ಸ್ ಇದೆ ಕೇಳೋಕ್ಕೆ. ಎಲ್ಲೋ ತಾಲೂಕು ಆಫೀಸಲ್ಲಿ ಇವರೇ ಕೊಟ್ಬಿಟ್ಟು, ಇವರೇ ಹೋಗಿ ಕೊಡಿಸ್ಬಿಟ್ಟು, ಅವ್ರಿಗೆಲ್ಲ ಬ್ರೋಕರ್ ಥರ, ಇವರೇ ಬ್ರೋಕರು, ಇವರೇ ತಗೋ ಕೊಡಿಸ್ಬಿಟ್ಟು ಲಂಚ ತಿಂತಾರೆ ಲಂಚ ತಿಂತಾರೆ ಅಂದರೆ ಕೊಟ್ಟರು ತಗೋ ತಿಂತಾರೆ. ಚೆನ್ನಪ್ಪ ಅವರು ಅದನ್ನಾರ ಅರ್ಥ ಮಾಡ್ಕೊಳ್ಳಿ. ಸುರೇಶ್ ಗೌಡನ್ಗೆ ಹೇಳಿ ಏನಂತ, ಬಿಡು ಗತ್ತ ಬಿಡು ಟೀಕೆ ಮಾಡೋದನ್ನ, ವಿದ್ಯಾವಂತ ನೀನು ಅಂತೀರಿ. ಯಾವ ವಿದ್ಯಾವಂತ ಅವರು? ಅವರು ಏಕವಚನದಲ್ಲಿ ಚಲುವರಾಯಸ್ವಾಮಿನ ಮಾತಾಡಿಸ್ತಂಥ ಯಾವ ವಿದ್ಯಾವಂತ? ಅದಕ್ಕೆ ನಾನು ಹೇಳಿದ್ದೀನಿ ಅಷ್ಟೇ, ಬೇರೆ ಏನು ಅಗೌರವಾಗಿ ಏನು ಅಗೌರವ ಅಂದರೆ ಬೇರೆ ಪದಗಳಲ್ಲಿ ಏನು ಬೈದಿಲ್ಲ. ಇನ್ನೊಬ್ಬ ನಮ್ಮ DT Srinivas ಅವರು ಮಾತಾಡಂಗಿಲ್ಲ, ಯಾಕೆಂದರೆ 2 ಕ್ವಾರ್ಟರ್ ಕೊಡೋದು ನಿಲ್ಲಿಸ್ಬಿಟ್ಟಿದ್ದೀನಿ, ಅದಕ್ಕೆ ಅವನು ಕ್ವಾರ್ಟರ್ ಕೊಡಲಿಲ್ಲ ಅಂತ ಏನೇನೋ ಮಾತಾಡ್ತಾನೆ. ಅದ್ರ ಬಗ್ಗೆ ನಾನು ಏನಿಲ್ಲ. ಬೆಳಿಗ್ಗೆ ಎದ್ದು ಯಾರ್ತೋ ದುಡ್ಡು ಇಸ್ಕೊತಾನೆ, ಒತ್ತರಿಕೆ ಯಾರ್ತೋ ದುಡ್ಡು ಇಸ್ಕೊತಾನೆ, ಎಲ್ಲ ನನಗೆ ಗೊತ್ತಿದೆ. ಅವನ ಬಗ್ಗೆ ನಾನೇ ಒಂದು ಯಾವುದ್ರಲ್ಲಿ ಹೇಳಿದ್ದೀನಿ, ಅವನ ಬಗ್ಗೆ ಏನು ಮಾತಾಡೋದು. ಇನ್ನು ಶಿವರಾಮಣ್ಣ ಏನಿದ್ರು ಏನು SCಗಳ್ದು ಏನು ಮಾಡ್ತಾನೆ, SCಗಳು ಹೆಸರು ಇಟ್ಕೊಂಡು ದುಡ್ಡು ಇಸ್ಕೊತಾನೆ, ಅದೆಲ್ಲ ನನಗೂ ಗೊತ್ತಿದೆ. ಅವ್ರ ಬಗ್ಗೆ ನನಗೇನು ಅಗೌರವವಾಗಿ ಮಾತಾಡೋ ಅವಶ್ಯಕತೆ ಇಲ್ಲ, ಅದರ ಅವಶ್ಯಕತೆ ನನಗೇನು ಇಲ್ಲ. ಆದರೆ ಒಬ್ಬ ಸುರೇಶ್ ಗೌಡ ಇನ್ನು ಮುಂದೆ ನಡೆಸುವಂತ ಅವನು ಬುದ್ಧಿ ಹೇಳಿ, ಅದಕ್ಕೆ ನಾನು ಬದ್ಧನಾಗಿ ಚರ್ಚೆ ಮಾಡೋದಕ್ಕೆ ನಾನು ರೆಡಿ ಇದ್ದೀನಿ. ಯಾವುದೇ ಭ್ರಷ್ಟಾಚಾರ ಆಗಲಿ ಯಾವುದೂ ಈ ತಾಲೂಕಲ್ಲಿ ನಡೀತಾ ಇಲ್ಲ. ಕೊಡೋರು ಇವರು, ಈಸ್ಕೊಳ್ಳೋರು ಇರ್ತಾರೆ, ಕೊಡೋ ಗಂಟ್ಲುವೆ ಕೊಡೋದು ನಿಲ್ಲಿಸ್ತೇಳು, ಕೇಳಿ ಹೇಳು, ಬೇಡ ಅಂತಾರೆ ಯಾರು. ಅದರಿಂದ ಮತ್ತೆ ಚೆನ್ನಪ್ಪ ಅವ್ರು ಇನ್ನೊಂದು ಮಾತು ಹೇಳಿದ್ದಾರೆ, ಗಣಪತಿ ವಿಚಾರಣಕ್ಕೆ ರಾಜೇಶ ಮತ್ತು ಮಗನೇ ಕಾರಣ ಅಂತ. ನೋಡಿ, ಈಗಾರು ಸತ್ಯ ಒಪ್ಕೊಂಡ್ರೆ ಅವರು. ಆದ್ರೆ ಮುಸ್ಲಿಮ್ಸರು ಗಲಾಟೆ ಮಾಡೋರು ಯಾಕಂತ ಎತ್ಕೊಟ್ಟಿದ್ರು, ಯಾಕೆ ಕರ್ಕೊಬಂದ್ರು?
ಅದನ್ನ ನೋಡಿ ಸರಿಪಡಿಸ್ಕೊಳ್ಳೋವು. ಬೆಂಕಿ ಇಡ್ತಾರೆ ಯಾರು? ಇವರೇಯ. ಪೆಟ್ರೋಲ್ ತಂದವ್ರು ಯಾರು? ಇವರೇಯ. ಅದರಿಂದ ನೋಡಿ, ಸತ್ಯ ಇವತ್ತಾರು ಒಪ್ಕೊಂಡ್ರು ಅಲ್ಲ, ಗಲಾಟೆ ಮಾಡಿದ್ರು ನಾವು ಅನ್ನೋ ಒಂದು ಸತ್ಯನ ಚೆನ್ನಪ್ಪನೇ ಒಪ್ಕೊಂಡ. ಅಲ್ಲಿಗೆ ದೇವರು ಇದು. ಅದೇ ನಮ್ಮ ಕದನ ಒಬ್ಬದು ಒಬ್ಬ ಪೊಲೀಸನು, ಅವ್ನಿಗೆ ಹೇಳಿದೆ ಅವತ್ತೆಯ, ನೋಡುವ ಸತ್ಯ ಧರ್ಮ ಇರುತ್ತೆ ಅಂತ. ಇವತ್ತು ಅವನು ನಮ್ಮ ಮಗ ನಮ್ಮ ಮನೆಗೆ ಬಂದು ಕದ ಒದ್ದ ಇನ್ಸ್ಪೆಕ್ಟ್ರು ಮದ್ದೂರಲ್ಲಿ ಸಸ್ಪೆಂಡ್ ಆದ. ಯಾಕೆಂದ್ರೆ ಸತ್ಯ ಗಣಪತಿ ಯಾವಾಗಲೂ ನಮ್ಮ ಪರನೇ ಅವನು. ನಿಜ ನಡೆದಿದ್ದ ಗಲಾಟೆ ಒಂದು ಸಣ್ಣ ವಿಚಾರಕ್ಕೆ ಹತ್ತಿಸರು ಹಚ್ಚಿಸಿದ್ದಾರೆ ಜೆಡಿಎಸ್ ಅವರು ಅದನ್ನ ಬೆಂಕಿನ. ಯಾವುದೇ ಏನು ಕರ್ಕೊಬಂದು ಏನೋ ಮಾಡೋದು. ಈಗ ಅದೇ ಯಾಕೆ ಕುಮಾರಸ್ವಾಮಿನ ಕರ್ಕೊಬಂದು ಚೆನ್ನಪ್ಪ ಆಯಿತು, ನಾವೇನೋ ಕರ್ಕೊಬಂದು ನಮ್ಮ ಚಲುವರಾಯಸ್ವಾಮಿ ಬುದ್ಧಿ ಹೇಳ್ತಾ ಇಲ್ಲ. ಕುಮಾರಸ್ವಾಮಿ 1.5 ವರ್ಷ ಆಯ್ತಲ್ಲ, ಯಾಕೆ ಕರ್ಕೊಬಂದು ಬುದ್ಧಿ ಹೇಳಿ ಇಲ್ಲೆಲ್ಲ ಅಭಿವೃದ್ಧಿ ಮಾಡ್ತಾ ಇಲ್ಲ? ನಿರುದ್ಯೋಗ ಸಮಸ್ಯೆನ ಹೋಗ್ಲಾಡ್ಸ್ತೇಳಿ ಚೆನ್ನಪ್ಪ, ನನಗೆ ಬುದ್ಧಿ ಹೇಳಕ್ ಬರ್ತಾನಲ್ಲ, ಅವನು ಕರ್ಕೊಬರ್ಲಿ MP ಅವರು, ಅದು ಕೇಂದ್ರ ಸರ್ಕಾರದವರು, ಏನು ಉನ್ನತ ಸಚಿವರು, ಮತ್ತೆ ಮಾಜಿ ಮುಖ್ಯಮಂತ್ರಿ, ಈ ದೇಶ ಪ್ರಧಾನಿಯ ಮಗ, ಅವನ್ನ ಕರ್ಕೊಂಬಂದು ಈ ತಾಲೂಕಿನ ಅಭಿವೃದ್ಧಿ ಮಾಡ್ಲೇಳು, ಈ ಜಿಲ್ಲೆ ಅಭಿವೃದ್ಧಿ ಮಾಡ್ಲೇಳು. ನನಗೆ ಮಾತ್ರ ಹೇಳ್ಸಿಲ್ಲ ಕೇಳಕ್ಕೆ, ಇವರು ಮಾತ್ರ. ಯಾಕೆಂದ್ರೆ ಜನತಾದಳ ದೌರ್ಜನ್ಯ ತಂದದಳಲ್ವ ಮೊದಲೇ, ಅದು ಯಾವಾಗಲೂ ಬೇರೆಯವ್ರನ್ನ ತುಣಿದು ಮೇಕತ್ತದು. ನಾನು ಕುಟುಂಬ ರಾಜಕಾರಣವನ್ನು ವಿರೋಧ ಮಾಡ್ತೀನಿ, ನಾಳೆಗೂ ವಿರೋಧ ಮಾಡ್ತೀನಿ, ಇವತ್ತು ವಿರೋಧ ಮಾಡ್ತೀನಿ. ನಾನು ಕುಟುಂಬ ರಾಜಕಾರಣದಲ್ಲಿಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜಕಾರಣ ಮಾಡ್ತೀನಿ. ಇನ್ನಾದ್ರೂ ಚೆನ್ನಪ್ಪ ಬುದ್ಧಿ ತಿಳ್ಕೊಳ್ಳಿ ಅವನು. ನಾನೇನು ಯಾವ ಬಿಸ್ನೆಸ್ಸು ಮಾಡಲ್ಲ, ಯಾರಿಗೂ ಲಂಚನೂ ಕೊಡಲ್ಲ, ನಾನು ಲಂಚನೂ ಇಸ್ಕೊಳ್ಳಲ್ಲ. ಇದನ್ನು ಈ ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶನೇ.
ಗೋಷ್ಠಿಯಲ್ಲಿ ಎಸ್ಸಿ ಎಸ್ಟಿಯ ಮುಖಂಡ ವಿಜಯಕುಮಾರ್ ಮತ್ತು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಶಿವರಾಜ್ ಮುಂತಾದವರಿದ್ದರು.